ಯಾವ್ದು ಮಾರುತಿ ಓಮಿನಿ ಅಲ್ವಾ?
ಹಾಂ, ಓಮ್ನಿ.
ಓಕೆ, 2016.
ಹಾಂ ಸರ್.
ಓಕೆ, ಓನರ್ ಎಷ್ಟೇ ಸರ್?
ಅದು ಫಸ್ಟ್ ಓನರ್ ಇತ್ತು, ನಿನ್ನೆ ಬಂತು ಕಾರ್, second ಓನರ್ ನಾನು.
ಈಗ second ಆಗಿದ್ದಾರಾ?
ಹಾಂ, ಈಗ ನನ್ನ ಹೆಸರು ಮೇಲೆ second ಆಗಿದೆ. ತಗೊಂಡು ಒಂದೇ ತಿಂಗಳು, ಜನವರಿ 25ಕ್ಕೆ ತಂದಿದ್ದು ನಾನು ಅದು.
ಓಕೆ.
ಗಾಡಿ ಮಾತ್ರ ಗುಡ್ ಕಂಡೀಷನ್ ಇದೆ.
ಹ್ಞೂ
ಒಂಚೂರು ಎಲ್ಲೂ ಟಚಪ್ ಇಲ್ಲ, ಒಂಚೂರು ಇದಿಲ್ಲ, ಪೈಂಟ್ ಗಿಂಟ್ ಏನಾಗಿಲ್ಲ.
ಹ್ಞೂ
ಒರಿಜಿನಾಲಿಟಿ ಹೆಂಗಿದೆ ಹಂಗೆ ಇದೆ ಅದು.
ಓಕೆ.
ಇನ್ಸೂರೆನ್ಸು ಕಟ್ಟಿದ್ದಾರೆ 25ಕ್ಕೆ ಅವರು.
ಹ್ಞೂ
15ನೇ ತಾರೀಕು ತಗೊಂಡಿದ್ರು ಜನವರಿ.
ಹ್ಞೂ ಹ್ಞೂ ಎಷ್ಟು ಓಡಿದೆ ಸರ್ ಗಾಡಿ?
ಅದು 81ಏನೋ ಓಡಿರೋ ಸರ್, 80,000 ಮೀಟ್ರ್ ನೋಡಿದ್ರೆ 80, ಒಟ್ಟಿನಲ್ಲಿ 80 ಇದೆ ಅದು, 81, 82.
ಓಕೆ.
ಗುಡ್ ಕಂಡೀಷನಲ್ಲಿದೆ ಗಾಡಿ.
Okay, tyre sir?
Tyre ಒಂದು 70% ಇದೆ ಸರ್.
ಓಕೆ, ಎಷ್ಟು ಸೀಟ್ರ್ ಗಾಡಿ ಇದು?
8 ಸೀಟ್ರ್.
ಓಕೆ, ಪ್ಯೂರ್ ಪೆಟ್ರೋಲಾ?
ಏನು ಹೇಳಿ ಸರ್? ಹಾಂ, petrol petrol.
Pure only petrol.
ಹಾಂ, ಓನ್ಲಿ ಪೆಟ್ರೋಲ್.
ಓಕೆ, ಗಾಡಿದು ಏನಾದ್ರು ಫೈನಾನ್ಸು ಆ ಥರ ಏನಿಲ್ಲಲ್ಲ?
ಏನಿಲ್ಲ, ಫುಲ್ ಕ್ಯಾಶಿಗೆ ತಂದಿದ್ದು ಸರ್.
ಓಕೆ, ಈಗೆಲ್ಲ ಇಂಜಿನ್ ಚೆನ್ನಾಗಿದೆ, ರನ್ನಿಂಗ್ ಕಂಡೀಷನ್ನು?
ಇಲ್ಲ, ಗುಡ್ ಕಂಡೀಷನ್, ಅದ್ರ ಬಗ್ಗೆ ಏನು ಮಾತಾಡಂಗಿಲ್ಲ.
ಹ್ಞೂ
ಇಂಜಿನ್ ಬಗ್ಗೆ ಇದು ಅದು ಇಲ್ಲ. ಹಿಂದ್ಗಡೆ ಸ್ಟಿಕ್ಕರ್ ಹಾಕಿದೀವಲ್ಲ, ಅಲ್ಲಿ ರಿವರ್ಸ್ ಹೊಡಿಬೇಕಾದ್ರೆ ನಾವು ಒಂಚೂರು ಟಚ್ ಆಗಿದ್ದು ತೆಗೆದ್ಬಿಟ್ಟು ಹಂಗೆ ಬಿಟ್ಬಿಟ್ಟವ್ರೆ ಅವ್ರು.
ಹ್ಞೂ
ಪೈಂಟು ಮಾಡಿಸಿಲ್ಲ ಒರಿಜಿನಾಲಿಟಿ ಹೋಗುತ್ತಂತ.
ಹ್ಞೂ
ಹಂಗೆ ತೆಗ್ಗಿತ್ತಿದ್ರಲ್ಲ, ಅದಕ್ಕೆ ಒಂದು ಸ್ಟಿಕ್ಕರ್ ಹಾಕ್ತಿದ್ದೀನಿ ಹಿಂದ್ಗಡೆ.
ಓಕೆ, ಇವಾಗ ಗಾಡಿ ಇರೋದೆಲ್ಲಿ ಸರ್ ಇದು?
ಗಾಡಿ ತುಮಕೂರಲ್ಲಿ ಐತೆ.
Tumakuru ಸಿಟಿನಾ?
ನಮ್ಮ ಸಿಟಿಲೇ.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಸರ್, ಅದು ನನಗೆ 3.20 ಬಿದ್ದುಬಿಡ್ತದು.
ಹ್ಞೂ
ನಾನು ಮೂರಕ್ಕೆ ತಗೊಂಡು ನಾನು 20,000 ರೂಪಾಯಿ ಖರ್ಚು ಮಾಡಿಬಿಟ್ಟೆ. ಬ್ಯಾಟ್ರಿ ಹಾಕಿಬಿಟ್ರೆ, ಸಿಸ್ಟಮ್ ಹಾಕಿಬಿಟ್ಟೆ.
ಹ್ಞೂ
ನಾನು 15ನೇ ತಾರೀಕು ಗಾಡಿ ಇಸ್ಕೊಂಡಿದ್ದು.
ಹ್ಞೂ
ಹೆಚ್ಚು ಕಡಿಮೆ ಒಂದು 10,000 ಬಿಟ್ಟು ಕೊಟ್ಬಿಡ್ತೀನಿ ಸರ್ ಅಂತ.
ಹ್ಞೂ
ಯಾಕಂದರೆ ಇದು ಚಿಕ್ಕ, ಇನ್ನೂ ಚಿಕ್ಕ ಗಾಡಿ ಬೇಕಂತೆ ಆಲ್ಟ್ರು.
ಓಕೆ, ಈಗ ನೀವೇನು ಹೇಳ್ತೀರ ರೇಟು?
ನಾನು ಫೈನಲ್ ಮೂರಕ್ಕೆ ಬಿಟ್ಬಿಡ್ತೀನಿ ಸರ್ ಗಾಡಿ. ಫೈನಲ್ ರೇಟು.
2016 ಮಾಡಲು.
ಹಾಂ, 16.
ಮೂರು ರೇಂಜಿಗೆ ಹೋಗ್ಬೇಕಲ್ಲ ಸರ್ ಗಾಡಿ ಅದು?
ಫಸ್ಟ್ ಇಲ್ಲ, ಅಷ್ಟಿಗೆ ಬಂದರೆ ಬಿಡ್ತೀನಿ. ಅದು ನಿಮ್ದು ಇದ್ರಲ್ಲಿ ನೋಡಿದ್ರೆ ಔಟ್ ಸೈಡಿಂದ ನಾಲ್ಕೈದು ಓನರು ಕಡಿಮೆ ಸಿಗ್ತಾ ಇದ್ದಾವೆ.
ಹ್ಞೂ
ಈ ಗಾಡಿ ಟೆಸ್ಟ್ ಹಂಗಿದೆ. ಈ ಗಾಡಿ ಚೆನ್ನಾಗಿದೆ, ಔಟ್ಲುಕ್ ಎಲ್ಲ ಚೆನ್ನಾಗಿದೆ.
ಅಲ್ಲ ಆದ್ರೂ. ಹ್ಞೂ ಹ್ಞೂ
ಎಲ್ಲೋ ಪಾಯಿಂಟು ಇದು ಅದು ಏನೂ ಆಗಿಲ್ಲ. ಅದು ಕಂಪ್ನಿಯಿಂದ ಸೀಟ್ ಹೆಂಗ್ ಬಂದಿತ್ತು ಹಂಗೆ ಇದಾವೆ ಅವು. ಆ ಮೇಲ್ಗಡೆ ನಾನು ಕವರ್ ಹಾಕ್ತಿರೋದು ಅದು ಬಟ್ಟೆದು ತರ್ತೀನಿ ನಾನು.
ಹ್ಞೂ ನೋಡಿ, ಇನ್ನೂ ಏನಾದರೂ.
ಅಷ್ಟಿಗೆ ಬಂದರೆ ನಾನು, ಯಾಕಂದರೆ 20 ಹೋದಂಗೆ ಆಗತ್ತೆ ನನಗೆ, ಹೋದ್ರೆ ಹೋಗುತ್ತೆ, ಏನು ಮಾಡೋದು. ನಾನು ಡೀಲರ್ ಹತ್ರ ನಾನು ತಂದಿದ್ದು, ಡೀಲಿಂಗ್ ಆಫೀಸಲ್ಲಿ ತಂದಿದ್ದು.
ಹ್ಞೂ ಹ್ಞೂ ಹ್ಞೂ
ಗಾಡಿ ಚೆನ್ನಾಗಿದ್ದಿದ್ದಕ್ಕೆ ನಾನು ಆ ರೇಟಿಂಗ್ ತಗೊಂಡಿದ್ದು.
ಹ್ಞೂ
ನಾನು ಮೂರಕ್ಕೆ ತಗೊಂಡೆ ಅದು. ಮೂರಕ್ಕೆ ತಗೊಂಡು ಮತ್ತೆ ಕಮಿಷನ್ ಕೊಟ್ಟೆ ಅವ್ರಿಗೆ, ಇದು ಟಿ 2000 ಕೊಟ್ಟೆ. ಮತ್ತು ನಾನು ಹೊಸ ಬ್ಯಾಟ್ರಿನೂ ಹಾಕ್ತಿದ್ದೆ, ಯಾಕೋ ಒಂದೊಂದು 2 ದಿವಸ ನಿಲ್ಲಿಸಿದ್ರೆ ಇದಾಗ್ತಿತ್ತು.
ಹ್ಞೂ
ಅದಕ್ಕೆ ಅದು ತೆಗೆದ್ಬಿಟ್ಟು ಹೊಸ ಬ್ಯಾಟ್ರಿನೂ ಹಾಕಿಸ್ಬಿಟ್ಟೆ. ಸಿಸ್ಟಮು ಹಿಂದ್ಗಡೆ ಪ್ಯಾನಲ್ ಎಲ್ಲ ಹಾಕಿಸ್ತಿದ್ದೆ ನಾನು, ಆ ಲೈಟಿಂಗು ಗೀಟಿಂಗು ಎಲ್ಲ.
ಹ್ಞೂ.
ಅದೊಂದು 20,000 ಅದ್ರ ಬಿಟ್ಟಾಕ್ಬಿಡಿ. ಕೊಟ್ಟಿದ್ದು ದುಡ್ಡು ಬಂದ್ರೂ ಒಂದು 5,000 ಕಡಿಮೆ ಬಂದ್ರೂ ಕೊಟ್ಬಿಡೋಣ ಅಂತ.
ಓಕೆ, ನೋಡೋಣ ಸರ್, ಆಯ್ತು, ಅಪ್ಡೇಟ್ ಮಾಡ್ತೀನಿ. ಅಂಥವ್ರು ಯಾರು ಕಸ್ಟಮರ್ ಇದ್ದರೆ ನಿಮಗೆ ಕಾಂಟ್ಯಾಕ್ಟ್ ಮಾಡ್ತಾರೆ.
ಹಾಂ, ಆಯಿತು sir, okay sir.
Okay, contact number ಇದೆ ಹಾಕಿಲ್ಲ?
ಹಾಂ, ಇದೆ ಹಾಕಿ ಸರ್.
ಸರಿ ಸರ್.
ವೀಕ್ಷಕರೇ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ವೀಕ್ಷಕರೇ, ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕೆ ಹೋಗಬೇಡಿ, ನಾವು ಕೂಡ ರಿಸೀವ್ ಮಾಡಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ವೀಕ್ಷಕರೇ, ನಿಮಗೆ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ವೀಡಿಯೋ ಕೆಳಗಡೆ ಹಾಕಿರ್ತೀವಿ ಟೈಟಲಲ್ಲಿ, ನೀವು ಡೈರೆಕ್ಟಾಗಿ ಅವ್ರಿಗೆ ಫೋನ್ ಮಾಡ್ಕೊಳ್ಳಿ. ಈ ನಂಬರ್ಗೆ ಯಾರು ಕಾಲ್ ಮಾಡೋಕೆ ಹೋಗಬೇಡಿ. ಅಕಸ್ಮಾತ್ ಅಲ್ಲಿ ಏನಾದರೂ ಟೈಟಲಲ್ಲಿ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಗಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ಸರಿಯಾಗಿ ನೋಡಿ, ನಂಬರ್ ಇದ್ರೆ ಮಾತ್ರ ಕಾಲ್ ಮಾಡ್ಕೊಳ್ಳಿ. ಈ ನಂಬರ್ ಏನಕ್ಕೆ ಹಾಕಿದೀವಿ ಅಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ಈ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ಸೆಂಡ್ ಮಾಡಿದ್ಮೇಲೆ ನೀವೇನು ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ಇದೇ ಥರ ಯಾವ್ದಾದ್ರು ಗಾಡಿ ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ಮತ್ತೆ ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಕೂಡ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ.